ಅದೇ ರೀತಿ ನನಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ನನ್ನ ಜೀವನದಲ್ಲಿ ಕಾಡುತ್ತಿದ್ದವು. ಏಕೆಂದರೆ ವಯಸ್ಸಿಗೆ ಬಂದಾಗ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನಾವೇ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕಿಕೊಳ್ಳಬೇಕಾಗುತ್ತದೆ. ಯಾಕೆ ಕುಂಭ ಆಚರಿಸುತ್ತಾರೆ ಮತ್ತು ಯಾಕೆ ಜನರು ಕುಂಭ ಹೊತ್ತುಕೊಂಡು ಮತ್ತು ಬಿಂದಿಗೆಯಲ್ಲಿ ನೀರನ್ನು ತುಂಬಿಕೊಂಡು ಊರು ಸುತ್ತ ಸುತ್ತುತ್ತಾರೆ ಮತ್ತು ಇವರೆಲ್ಲರೂ ಯಾಕೆ ಬರುತ್ತಾರೆ, ಅದೇ ರೀತಿಯಾಗಿ ಪೂಜೆ ಮತ್ತು ಕಾಯಿಯನ್ನು ಯಾಕೆ ಹೊಡೆಯುತ್ತಾರೆ ಬೀದಿಗಳಲ್ಲಿ ಎಂದು ಪ್ರಶ್ನೆ ನನಗೆ ಕಾಡಿದವು. ಇವೆಲ್ಲ ಪ್ರಶ್ನೆಗಳಿಗೆ ನನ್ನ ಮನಸ್ಸು ಉತ್ತರವನ್ನು ಹೇಳಿತು. ಅವು ಏನೆಂದರೆ, ಎಲ್ಲರೂ ಕೇಳಿರಿ ಉತ್ತರ: ಊರಿನ ಕಲ್ಯಾಣಕ್ಕೋಸ್ಕರ ಹಾಗೂ ದೇವರ ಆರಾಧನೆ ಮತ್ತು ಶ್ರೀ ಬಳ್ಳೇಶ್ವರ ದೇವಸ್ಥಾನದ ಒಂದು ಪ್ರಮುಖವಾದಂತಹ ಹಬ್ಬ ಆಚರಣೆ ಇದು. ದೇವರಿಗೆ ಸಲ್ಲಿಸುವಂತಹ ಒಂದು ಆಚರಣೆ ಆಗಿದೆ ಮತ್ತು ದೇವರಿಗೆ ನಡೆದುಕೊಳ್ಳುವ ಒಂದು ರೀತಿ ಇದು ಆಗಿದೆ. ಹಾಗೂ ಶ್ರೀ ಬಳ್ಳೇಶ್ವರ ದೇವರ ಆರಾಧನೆ ಮತ್ತು ಆರಾಧಿಸುವಂತಹ ಮತ್ತು ಸೇವೆ ಮಾಡುವಂತಹ ದಿನ ಆಗಿರುತ್ತದೆ ಈ ದಿನ. ಊರಿನ ಕಲ್ಯಾಣಕ್ಕೋಸ್ಕರ ಹಾಗೂ ಊರಲ್ಲಿ ಮಳೆ ಸರಿಯಾದ ಸಮಯಕ್ಕೆ ಆಗಲಿ ಎಂದು ಇವೆಲ್ಲವನ್ನು ಜನರು ಆಚರಣೆ ಮಾಡುತ್ತಾರೆ. ಊರಿಗೆ ಒಳ್ಳೆಯದಾಗಲಿ ಮತ್ತು ಊರಿಗೆ ಎಲ್ಲರೂ ಸಹ ಸುರಕ್ಷಿತವಾಗಿರಲಿ, ಯಾವುದೇ ರೀತಿಯ ಊರಿನಲ್ಲಿ ಅಪಾಯ ಬರಬಾರದು ಎಂದು ಇವೆಲ್ಲವನ್ನು ಆಚರಣೆ ಮಾಡುತ್ತಾರೆ. ಮತ್ತು ದೇವರು ಇದ್ದಾನೆ, ಎಲ್ಲರೂ ಸಹ ದೇವರನ್ನು ನಂಬಿರಿ ಮತ್ತು ದೇವರಲ್ಲಿ ಎಲ್ಲರೂ ಸಹ ನಂಬಿಕೆ ಇಡಿರಿ, ದೇವರನ್ನು ನಮಸ್ಕರಿಸಿರಿ ಪ್ರತಿಯೊಬ್ಬರೂ ವೀಕ್ಷಕರೇ. ಹಾಗೂ ದೇವರ ಸೇವೆಯನ್ನು ನೀವು ಮಾಡಿದರೆ ನಿಮಗೆ ಮುಂದೊಂದು ದಿನ ಒಳ್ಳೆಯದಾಗುತ್ತದೆ. ಶ್ರೀ ಬಳ್ಳೇಶ್ವರ ಮೂರ್ತಿಯನ್ನು ಊರು ತುಂಬ ಅಂದರೆ ಓಣಿ ಓಣಿಯಲ್ಲಿ ಸಹ ದೇವರನ್ನು ಅಲ್ಲಿ ವೀರಗಾಸೆ ಆಡುತ್ತಾ ಮತ್ತು ಕಾಯಿಯನ್ನು ಒಡೆಯುತ್ತಾರೆ. ಅದೇ ರೀತಿ ಎಲ್ಲ ಓಣಿಗಳಲ್ಲಿಯೂ ಮತ್ತು ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಎಂಬ ಮನೋಭಾವನೆಯಿಂದ ಹಬ್ಬ ಆಚರಣೆಗಳು ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಪ್ರತಿಯೊಬ್ಬರೂ ಸಹ ಅರ್ಥ ಮಾಡಿಕೊಳ್ಳಬೇಕು. ಪ್ರತಿಯೊಂದು ಆಚರಣೆಗೂ ಸಹ ಅದರದೇ ಆದಂತಹ ಮಹತ್ವ ಇದೆ. ಎಲ್ಲರೂ ಆಚರಣೆಗಳನ್ನು ಗೌರವಿಸಬೇಕು. ಹಿರಿಯರು ಯಾವುದನ್ನು ಸಹ ಹಾಗೆ ಆಚರಣೆ ಮಾಡುವುದರ ಮಾಡುವುದಿಲ್ಲ. ಅದರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇರುತ್ತದೆ ಎಂಬುದನ್ನು ನಾನು ಇವತ್ತು ನಿಮಗೆಲ್ಲರಿಗೂ ಸಹ ತಿಳಿಸಿಕೊಟ್ಟಿದ್ದೇನೆ. ಪ್ರತಿಯೊಂದು ಹಬ್ಬ ಆಚರಣೆಗಳಿಂದ ಒಂದು ಉತ್ತಮವಾದಂತಹ ಒಳ್ಳೆಯ ವೈಜ್ಞಾನಿಕ ಕಾರಣ ಇರುತ್ತದೆ, ಅದನ್ನು ತಿಳಿದುಕೊಳ್ಳಬೇಕು. ಮತ್ತು ನಾವು ಹಬ್ಬ ಆಚರಣೆಗೆ ಯಾವತ್ತಿಗೂ ಸಹ ನಾವು ಗೌರವವನ್ನು ನೀಡಬೇಕು. ಎಲ್ಲರೂ ಊರಲ್ಲಿ ಕೆಲವೊಂದಿಷ್ಟು ದುಷ್ಟಶಕ್ತಿಗಳನ್ನು ಓಡಿಸಲು ಮತ್ತು ಕೆಲವೊಂದಿಷ್ಟು ಕೆಟ್ಟ ವಿಚಾರಗಳನ್ನು ವಿಚಾರಗಳನ್ನು ದೂರ ತಳ್ಳಲು ದೇವರು ಧರೆಗೆ ಇಳಿಯುತ್ತಾನಂತೆ. ಅಂದರೆ ಜಾತ್ರೆಯ ಮೂಲಕ ಸಹ ದೇವರು ಜಾತ್ರೆಯಲ್ಲಿ ಇರುತ್ತಾನೆ. ಪ್ರತಿಯೊಬ್ಬರೂ ಸಹ ದೇವರನ್ನು ನಂಬಿರಿ. ಈ ಜಾತ್ರೆಯ ರೂಪದಲ್ಲಿ ಸಹ ದೇವರು ರಥದಲ್ಲಿ ಇರುತ್ತಾನೆ. ಜಾತ್ರೆಯ ರೂಪವಾಗಿ ದೇವರು ಧರೆಗೆ ಇಳಿದಿರುತ್ತಾನೆ ಎಲ್ಲ ಜನರ ಒಳ್ಳೆಯದಕ್ಕೋಸ್ಕರ. ಇಷ್ಟು ನನ್ನಿಂದ ನನಗೆ ನಾನು ತಿಳಿದುಕೊಂಡಿರುವಂತಹ ಉತ್ತರಗಳು. ಇದರಲ್ಲೇನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಿರಿ, ವೀರಗಾಸೆ ಎಂಬುದು ಅದ್ಭುತವಾದಂಥದ್ದು. ಮತ್ತು ಈಗ ನಾವು ಹೇಳಲು ಹೊರಟಿದ್ದೇವೆ ಶ್ರೀ ಬಳ್ಳೇಶ್ವರ ದೇವಸ್ಥಾನದ ಹಿಸ್ಟ್ರಿ. ಶ್ರೀ ಬಳ್ಳೇಶ್ವರ ದೇವಸ್ಥಾನವು ಕೇವಲ ಸೇರು ಅಂದರೆ ಮಡಿಕೆ ಕಾಳು, ತೊಗರಿಬೇಳೆ, ಅಲಸಂದಿ ಹಾಗೂ ಕೆಲವೊಂದಿಷ್ಟು ಪ್ರಮುಖ ಧಾನ್ಯಗಳನ್ನು ನಾವು ಸೇರಿನಲ್ಲಿ ಅಳೆಯುತ್ತೇವೆ. ಒಂದು ಸೇರು, ಎರಡು ಸೇರು ಅಂತ. ಅದೇ ರೀತಿ ಆ ಸೇರಿನಿಂದ ಉದ್ಭವವಾಗಿರುವಂತಹ ಶ್ರೀ ಶಿವಲಿಂಗ ಶ್ರೀ ಬಳ್ಳೇಶ್ವರ ದೇವಸ್ಥಾನದ ದೇವಾಲಯದಲ್ಲಿ ಇದೆ. ಮತ್ತು ಶ್ರೀ ಬಳ್ಳೇಶ್ವರ ದೇವಸ್ಥಾನವು ಪ್ರತಿ ಸೋಮವಾರ ದಿನದಂದು ಊರಿನ ಜನರು, ಹಲವಾರು ಜನರು ಶ್ರೀ ಬಳ್ಳೇಶ್ವರ ದೇವಸ್ಥಾನಕ್ಕೆ ಬಂದು ದೀಪವನ್ನು ಹಚ್ಚುತ್ತಾರೆ ಮತ್ತು ಊದಿನ ಕಡ್ಡಿಯನ್ನು ಬೆಳಗುತ್ತಾರೆ, ಪ್ರಾರ್ಥಿಸುತ್ತಾರೆ, ನಮಸ್ಕರಿಸುತ್ತಾರೆ. ಊರಲ್ಲಿರುವಂತಹ ಜನರು ಎಲ್ಲರೂ ಅಷ್ಟು ಅಪಾರವಾದ ನಂಬಿಕೆ ಹಾಗೂ ದೇವರಲ್ಲಿ. ದೇವರನ್ನು ನಾವು ನಂಬಿದರೆ ಯಾವತ್ತಿಗೂ ಸಹ ಕೈ ಬಿಡುವುದಿಲ್ಲ ಎಂಬುದಕ್ಕೆ ಹಲವಾರು ರೀತಿಯ ಉದಾಹರಣೆಗಳು ಇವೆ. ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ಈ ಜೀವನದಲ್ಲಿ ಬರೀ ದುಡ್ಡು ಆಸ್ತಿ, ದುಡ್ಡು ಆಸ್ತಿ ಅಂತ ಹೋದರೆ ಎಲ್ಲವೂ ಸಹ ಸರ್ವನಾಶ ಆಗುತ್ತದೆ. ಅದೇ ರೀತಿ ನೆಮ್ಮದಿಗೋಸ್ಕರ ದೇವಾಲಯಕ್ಕೆ ಹೋಗುತ್ತೇವೆ, ದೇವರನ್ನು ನಮಸ್ಕರಿಸುತ್ತೇವೆ, ಅದೇ ರೀತಿ ಜಾತ್ರೆಯನ್ನು ಮಾಡುತ್ತೇವೆ. ಎಲ್ಲ ಜಾತಿಯ ಜನರು ಮತ್ತು ಪ್ರತಿಯೊಬ್ಬರೂ ಸಹ ಉತ್ತಮವಾದ ರೀತಿಯಲ್ಲಿ ಜಾತ್ರೆಯನ್ನು ಆಚರಣೆ ಮಾಡುತ್ತಾರೆ. ಅದೇ ರೀತಿ ಎಲ್ಲ ವರ್ಗದ ಜನರು ಸೇರಿ ಜಾತ್ರೆಯನ್ನು ಮಾಡಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಎಂಬ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಜಾತ್ರೆಯಲ್ಲಿ ಪಾಲ್ಗೊಂಡು ವಿಜೃಂಭಣೆಯಿಂದ ಜಾತ್ರೆಯನ್ನು ನಡೆಸುತ್ತಾರೆ.
ಅದು ಒಂದು ಒಳ್ಳೆಯ ಅದ್ಭುತವಾದಂತಹ ದಿನ. ನಾನು ಸಹ ಪ್ರತಿ ವರ್ಷವೂ ಸಹ ನಾನು ಕೇವಲ ಜಾತ್ರೆಯ ಜಾತ್ರೆ ಇದೆ, ಜಾತ್ರೆಗೆ ಹೋಗಬೇಕು ಅಂತ ಅಂದ್ಕೊಳ್ತಿದ್ದೆ. ಅದೇ ರೀತಿ ಅದರ ವೈಜ್ಞಾನಿಕ ಕಾರಣಗಳನ್ನು ನಾನು ತಿಳಿದುಕೊಳ್ಳಲು ಹೊರಟೆ. ಇನ್ನೂ ಹಲವಾರು ರೀತಿಯ ವೈಜ್ಞಾನಿಕವಾದಂತಹ ಕಾರಣಗಳು ಇವೆ ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಪ್ರತಿಯೊಬ್ಬರಿಗೂ ಸಹ ನಿಮ್ಮೆಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ದೇವಾಲಯದ ಬಗ್ಗೆ ಹಾಗೂ ದೇವರ ಬಗ್ಗೆ ಮತ್ತು ಎಲ್ಲ ರೀತಿಯಲ್ಲೂ ಸಹ ನಿಮಗೆ ಸಂಪೂರ್ಣವಾದ ವಿವರಣೆಯನ್ನು ನಾನು ನೀಡಲು ನಿಮಗೆ ಇಚ್ಛಿಸುತ್ತೇನೆ. ಮನುಷ್ಯ ಎಷ್ಟೇ ಎತ್ತರದ ಸ್ಥಾನಕ್ಕೆ ಬೆಳೆದರೂ ಸಹ ಅವನಿಗೆ ಮುಕ್ತಿ ಹೊಂದಬೇಕಾದದ್ದು ಅದು ಭಕ್ತಿಯಿಂದ ಹೊರತು ಮತ್ಯಾವುದರಿಂದ ಅಲ್ಲ ಎಂಬುದು ನನಗೆ ಗೊತ್ತಾಯಿತು. ಅದೇ ರೀತಿ ಮನುಷ್ಯ ಎಲ್ಲವನ್ನೂ ಸಹ ಗೆದ್ದರೂ ಈ ಭಕ್ತಿಯ ಮಾರ್ಗವನ್ನು ಗೆಲ್ಲಬೇಕು. ಅದೇ ರೀತಿ ಭಕ್ತಿ ಎಂಬುದು ನಿಷ್ಕಲ್ಮಶವಾದಂತಹ ಪರಿಶುದ್ಧವಾದದ್ದು. ಅದೇ ರೀತಿ ನಮ್ಮ ಭಕ್ತಿ ನಿಷ್ಕಲ್ಮಶವಾದ ಭಕ್ತಿ ಆಗಿರಬೇಕು. ಅಂದಾಗ ಮಾತ್ರ ನಮಗೆ ಒಳ್ಳೆಯದಾಗುತ್ತದೆ. ನಿಸ್ವಾರ್ಥದಿಂದ ಮಾಡುವಂತಹ ಸೇವೆಯು ಯಾವತ್ತಿಗೂ ಸಹ ಯಾರನ್ನೂ ಸಹ ಕೈ ಬಿಡುವುದಿಲ್ಲ. ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದನೋ ಅಥವಾ ಮನುಷ್ಯ ದೇವರನ್ನು ಸೃಷ್ಟಿ ಮಾಡಿದನೋ, ಇದು ಎಂದಿಗೂ ಸಹ ತಿಳಿಯಲಾರದಂತಹ ಪ್ರಶ್ನೆ. ಮನುಷ್ಯ ಮನುಷ್ಯತ್ವ ಮರೆಯಬಾರದು ಮತ್ತು ಮನುಷ್ಯ ಎಷ್ಟೇ ಎತ್ತರದ ಸ್ಥಾನಕ್ಕೆ ಬೆಳೆದರೂ, ಎಷ್ಟೇ ಎತ್ತರದ ವಿಮಾನದಲ್ಲಿ ಹಾರಿದರೂ ಸಹ ಕೊನೆಗೆ ವಿಮಾನ ಬಂದು ಕೆಳಗೆ ಇಳಿಯುವುದು ಭೂಮಿಯ ಮೇಲೆ. ಇದನ್ನು ಅರ್ಥ ಮಾಡಿಕೊಂಡರು ಎಲ್ಲರೂ ಸಹ.